ನಮಸ್ಕಾರ ಎಲ್ಲರಿಗೂ, ನಿಮಗೆಲ್ಲರಿಗೂ Tech ಸಂಸದನ ಕಡೆಯಿಂದ Kannada rajyotsavada ದಿನದ ಶುಭಾಶಯಗಳನ್ನು ಹೇಳ್ತಾ ನಿಮಗೆಲ್ಲರಿಗೂ ಒಂದೆರಡು ವಿಷಯಗಳನ್ನ Kannada rajyotsavada ಬಗ್ಗೆ ಹೇಳ್ತಾ ಹೋಗ್ತೀನಿ. ನಮಗೆ ನಮ್ಮ ರಾಜ್ಯ ಮೈಸೂರು ರಾಜ್ಯ ಅಂತ ಏನಿತ್ತು ಅದು ಸುಮಾರು ವರ್ಷಗಳ ಹಿಂದೆ ಅಂದರೆ 1956 ನವೆಂಬರ್ 1ರಂದು ಏಕೀಕರಣಗೊಂಡು ಮೈಸೂರು ರಾಜ್ಯ ಅಂತ ಆಗುತ್ತೆ. ನಮಗೆಲ್ಲ ಗೊತ್ತಿರೋ ಹಾಗೆ ಮೊದಲು ಬೊಂಬಾಯಿ ಪ್ರಾಂತ್ಯಗಳೇನಿದ್ದವು, ಬೆಳಗಾವಿ ಮತ್ತು ಧಾರವಾಡ, ಹಾಗೆ ಹೈದರಾಬಾದ್ ಪ್ರಾಂತ್ಯಗಳು, ಮದ್ರಾಸ್ ಪ್ರಾಂತ್ಯಗಳೇನಿದ್ದವು, ಇದನ್ನೆಲ್ಲ ಒಗ್ಗೂಡಿಸಿ ಅಂದರೆ ನಮ್ಮದೇ ಆದಂಥ ಹೋರಾಟಗಾರರು, ಕನ್ನಡದ ಹೋರಾಟಗಾರರು ನಮಗೆ ಒಂದು ಸ್ಟೇಟ್ ಬೇಕು, ನಮಗೆ ಒಂದು ರಾಜ್ಯ ಬೇಕು ಅಂತ ಅವರ ಹೋರಾಟದ ಮೇರೆಗೆ ಈ ಎಲ್ಲ ಪ್ರಾಂತ್ಯಗಳನ್ನು ಒಗ್ಗೂಡಿಸಿ 1956 ನವೆಂಬರ್ 1ನೇ ತಾರೀಕಂದು ನಮಗೆ ಮೈಸೂರು ರಾಜ್ಯ ಅಂತ ಒಂದು ರಾಜ್ಯನ ಮಾಡಿಕೊಡ್ತಾರೆ. ಅದಾದ ನಂತರ ಕೆಲವು ವರ್ಷಗಳ ನಂತರ ಅಂದರೆ ಸುಮಾರು 18-19 ವರ್ಷಗಳ ನಂತರ 1973ರಂದು ಮೈಸೂರು ರಾಜ್ಯ ಅಂತ ಏನಿತ್ತು ಅದು ಮರುನಾಮಕರಣಗೊಳ್ಳುತ್ತೆ ಕರ್ನಾಟಕ ಅಂತ. ಅವತ್ತಿನಿಂದ ಇವತ್ತಿನವರೆಗೂ ನಾವೆಲ್ಲರೂ ಪ್ರತಿ ವರ್ಷ ನವೆಂಬರ್ 1ರಂದು Kannada rajyotsavaವನ್ನು ಆಚರಿಸ್ತಾ ಇದ್ದೀವಿ. ಅಫಿಷಿಯಲ್ ಆಗಿ ಇದು ಬಂದಿದ್ದು 1956 ಏಕೀಕರಣ ಆಗಿದ್ದು, ಬಟ್ ನೇಮಿಂಗ್ ಆಗಿದ್ದು ಅಂದರೆ ಕರ್ನಾಟಕ ಅಂತ ನೇಮ್ ಆಗಿದ್ದು 1973ರಂದು. ನಮ್ಮದೇ ಆದಂಥ ಗರ್ವ, ನಮ್ಮದೇ ಆದಂಥ ಸಂಸ್ಕೃತಿ, ನಮ್ಮದೇ ಆದಂಥ ಹೆಮ್ಮೆಗಳನ್ನೊಳಗೊಂಡ ಈ ದಿನ ಒಂದು ಸುದಿನನೇ ಅಂತ ಹೇಳ್ಬೋದು. ಸರ್ಕಾರದ ಮಟ್ಟದಲ್ಲಿ ನೀವು ನೋಡಿರ್ಬೋದು, ಕನ್ನಡ ಸಮ್ಮೇಳನಗಳನ್ನು ನಡೆಸ್ತಾರೆ, ಕನ್ನಡ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಅದೇ ಥರ Kannada Rajyotsava ಪ್ರಶಸ್ತಿ ಅಂತಲೂ ಕೂಡ ಇದೆ. ನಿಮಗೆಲ್ಲರಿಗೂ ಗೊತ್ತೇ ಇದೆ, ನಾವೆಲ್ಲ ಶಾಲೆಗೆ ಹೋಗುವಂಥ ದಿನಗಳಲ್ಲಿ ನಾಡಗೀತೆಯನ್ನು ಹಾಡ್ತಾ ಇದ್ದೋ. ಆ ಹಾಡು ಯಾವುದಪ್ಪ ಅಂದರೆ ಜಯ ಭಾರತ ಜನನಿಯ ತನುಜಾತೆ. ಈ ಹಾಡು ನನಗೆ ಒಂದು ಕಾಲದಲ್ಲಿ ಪ್ರಶಸ್ತಿಯನ್ನು ಕೂಡ ನಮ್ಮ ಪ್ರಾಥಮಿಕ ಶಾಲೆಯ ಮಟ್ಟದಲ್ಲಿ ನನಗೆ ತಂದುಕೊಟ್ಟಿತ್ತು ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ಹೆಮ್ಮೆ ಆಗುತ್ತೆ. ಇದನ್ನು ಬರೆದವ್ರು ಯಾರಪ್ಪ ಅಂದರೆ ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಅವರ ಸುಂದರವಾದ ನಾಮವೇ ಕುವೆಂಪು. ಇವರು ನಮಗೆ ಮೊಟ್ಟ ಮೊದಲ ಬಾರಿಗೆ ನಮ್ಮ ಕನ್ನಡಕ್ಕೋಸ್ಕರನೇ ತಮ್ಮದೇ ಆದಂತಹ ಸಾಹಿತ್ಯ ಮತ್ತು ಬೇರೆ ಬೇರೆ ಕಾದಂಬರಿಗಳನ್ನು ಬರೆದು ಜ್ಞಾನಪೀಠ ಪ್ರಶಸ್ತಿ ಶ್ರೀ ರಾಮಾಯಣ ದರ್ಶನಂ ಒಂದು ಗ್ರಂಥಕ್ಕೆ ಬಂದಿದೆ. ಇದು ಕೂಡ ಒಂದು ಹೆಮ್ಮೆಯವಾದ ವಿಷಯ ಅಂತ ಹೇಳ್ಬೋದು. ಇದನ್ನು ಸರ್ಕಾರದ ಮಟ್ಟದಲ್ಲಿ ಒಂದು ವಿಜೃಂಭಣೆಯಿಂದ ಕೂಡ ಆಚರಿಸ್ತಾರೆ. ಪ್ರತಿ ವರ್ಷ ಪ್ರತಿ ಸಲ ಈ Kannada Rajyotsava ದಿನದಂದು ಕನ್ನಡಕ್ಕೋಸ್ಕರ ಹೋರಾಟ ಮಾಡಿದಂತಹ ಕೆಲವು ಸಾಹಿತಿಗಳಿಗೆ ಆಗಿರ್ಬೋದು ಅಥವಾ ಕನ್ನಡ ಕ್ಷೇತ್ರಕ್ಕೋಸ್ಕರ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದಂತಹ ಮಹನೀಯರುಗಳಿಗೂ ಒಂದು Kannada Rajyotsava ಪ್ರಶಸ್ತಿಯನ್ನು ಕೊಟ್ಟು ಸರ್ಕಾರದ ಮಟ್ಟದಲ್ಲಿ ಅವ್ರನ್ನ ಗೌರವ ಮಾಡ್ತಾರೆ. ನಮ್ಮ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಬಾವುಟ ಕೆಂಪು ಹಳದಿ ಬಾವುಟ. ಸುಮಾರು ವರ್ಷಗಳ ಹಿಂದೆ ಇವಾಗಲೂ ನೆನೆಸ್ಕೊಂಡ್ರೆ ನನಗೆಲ್ಲ ಮೈ ಒಂಥರ ಜುಮ್ ಅನಿಸುತ್ತೆ. ಅವತ್ತಿನ ಕಾಲದಲ್ಲಿ ಕ್ಲಾಸ್ ಲೀಡರ್ ಆಗಿ ನಾವು ಏನೋ ಮಾಡ್ತಾಯಿದ್ದೋ ಅಂದರೆ ಭಾಷಣಗಳನ್ನು ಮಾಡ್ತಾಯಿದ್ದೋ. ಒಂದು ಪೇಪರಿಗೆ ಬರ್ಕೊಳ್ಳೋದು ಅಥವಾ ಒಂದು ಬೇರೆ ರೀತಿಯಾಗಿ ಪ್ರಾಕ್ಟೀಸ್ ಮಾಡಿ ಆ ದಿನ ಹೋಗ್ಬಿಟ್ಟು ವೇದಿಕೆ ಮೇಲೆ ಭಾಷಣ ಮಾಡೋದು. ಅದೇ ಥರ ನಾನು ಇವಾಗ ಒಂದು ಪ್ರಾಕ್ಟೀಸ್ ಮಾಡ್ತೀನಿ ಈ ಕನ್ನಡದ ದಿನದಂದು. ನಮಸ್ಕಾರ ಎಲ್ಲರಿಗೂ. ಮಾನ್ಯ ಮುಖ್ಯ ಅತಿಥಿಗಳಾದಂತಹ ಎಲ್ಲ ವೀಕ್ಷಕರೇ ಹಾಗೂ ನನ್ನ ನೆಚ್ಚಿನ ಸಬ್ಸ್ಕ್ರೈಬರ್ಸ್, ಸ್ನೇಹಿತರೆ ಹಾಗೂ ಸಹಪಾಠಿಗಳೇ, ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕವಾದಂಥ ಕನ್ನಡ ದಿನಾಚರಣೆಯ ಶುಭಾಶಯಗಳು. ಪ್ರತಿ ವರ್ಷ ನವೆಂಬರ್ 1 ನಾವು Kannada rajyotsavaವನ್ನು ಆಚರಿಸ್ತೇವೆ. ಈ ದಿನ ಕರ್ನಾಟಕ ರಾಜ್ಯದ ಒಂದು ಹುಟ್ಟುಹಬ್ಬ, ನಮ್ಮ ಭಾಷೆ, ಸಂಸ್ಕೃತಿ ಮತ್ತು ಪರಂಪರೆಯ ಗೌರವ ದಿನ ಅಂತಲೇ ಹೇಳ್ಬೋದು. ಇದು ಪ್ರತಿಯೊಬ್ಬ ಕನ್ನಡಿಗನಿಗೂ ಹೆಮ್ಮೆಯ ಕ್ಷಣವಾಗಿದೆ. ಇತಿಹಾಸವನ್ನು ನೋಡೋದಾದರೆ, ಭಾರತ ಸ್ವತಂತ್ರ ಪಡೆದ ನಂತರ 1956 ನಮಗೆ ಭಾಷಾ ಆಧಾರಿತ ರಾಜ್ಯಗಳ ಒಂದು ಪುನರ್ರಚನೆ ಆಗುತ್ತೆ. ಆ ಸಮಯದಲ್ಲಿ ಕನ್ನಡ ಮಾತಾಡೋರು ಬೇರೆ ಬೇರೆ ಪ್ರದೇಶಗಳಲ್ಲಿ ವಾಸಿಸ್ತಾ ಇರ್ತಾರೆ. ಮೈಸೂರು, ಬೊಂಬಾಯಿ, ಮದ್ರಾಸ್, ಹೈದರಾಬಾದ್ ರಾಜ್ಯಗಳಲ್ಲಿ ವಾಸಿಸ್ತಾ ಇರ್ತಾರೆ. ಈ ಪ್ರದೇಶಗಳನ್ನೆಲ್ಲ ಒಟ್ಟುಗೂಡಿಸಿ 1956 ನವೆಂಬರ್ 1ರಂದು ಮೈಸೂರು ರಾಜ್ಯ ಅಂತ ರಚಿಸಲಾಯಿತು. ಇದಾದಮೇಲೆ ಸುಮಾರು ವರ್ಷಗಳ ನಂತರ, ಅಂದರೆ 1973ರಲ್ಲಿ ಕರ್ನಾಟಕ ಅಂತ ಅದಕ್ಕೆ ಮರುನಾಮಕರಣ ಮಾಡ್ತಾರೆ. ಅಂದಿನಿಂದ ಇವತ್ತಿನವರೆಗೂ ನವೆಂಬರ್ 1ರಂದು Kannada rajyotsavaವನ್ನು ನಾವು ನೀವೆಲ್ಲರೂ ಕೂಡ ಆಚರಿಸ್ತಾನೆ ಬಂದಿದ್ದೇವೆ. ಇದು ನಮ್ಮ ಪೀಳಿಗೆಗೂ ಮುಂದಿನ ಪೀಳಿಗೆಗೂ ಇದೇ ಥರ ಮುಂದುವರಿತಾನೆ ಇರುತ್ತೆ. ಈ ದಿನ ಕರ್ನಾಟಕ ಎಲ್ಲೆಲ್ಲಿ ಆಚರಿಸ್ತಾರೆ ಅಂತ ನೀವು ಕೇಳೋದಾದರೆ, ಈ ದಿನ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ಸಂಭ್ರಮದ ವಾತಾವರಣ ಇರುತ್ತೆ. ಅದರಲ್ಲೂ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಧ್ವಜಾರೋಹಣದ ಮೂಲಕ, ನಾಡ ಹಾಡು, ನಾಡ ಗೀತೆಯನ್ನು ಹಾಡೋದ್ರ ಮೂಲಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತವೆ. ಜನರು ತಮ್ಮ ಮನೆಯಲ್ಲಿ ಮತ್ತು ವಾಹನಗಳಲ್ಲಿ ಕೆಂಪು, ಹಳದಿ ಬಾವುಟಗಳನ್ನು ಹಾರಿಸ್ತಾರೆ. ಜಯ ಭಾರತ ಜನನಿಯ ತನುಜಾತೆ ಎನ್ನುವುದು ನಮ್ಮ ನಾಡಿನ ಹಾಡು. ಇದ್ರ ಮಹತ್ವ ನೋಡೋದಾದ್ರೆ, Kannada rajyotsava ಕೇವಲ ಒಂದು ದಿನವಲ್ಲ, ಅದು ನಮ್ಮ ಗುರುತು, ನಮ್ಮ ಅಸ್ತಿತ್ವದ ಪ್ರತೀಕವಾಗಿದೆ. ಈ ದಿನ ಕನ್ನಡಿಗರು ಒಗ್ಗಟ್ಟಾಗಿರಬೇಕು. ಅಭಿಮಾನದಿಂದ ನಾವು ಕನ್ನಡಿಗರು ಎಂದು ಹೆಮ್ಮೆ ಪಡುತ್ತಾರೆ.
ಕನ್ನಡ ನಮ್ಮ ತಾಯಿ ಭಾಷೆ, ಅದನ್ನು ಮಾತಾಡುವುದು ನಮ್ಮೆಲ್ಲರ ಕರ್ತವ್ಯ. ಈಗ ಹೇಳ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತೀನಿ ಸ್ನೇಹಿತರೆ. ನಿಮಗೆಲ್ಲರಿಗೂ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಈ ರೀತಿಯಾಗಿ ನಾವು ಚಿಕ್ಕವರಿದ್ದಾಗ ನಮ್ಮದೇ ಆದಂಥ ಒಂದು ಶೈಲಿಯಲ್ಲಿ ಇವತ್ತು ನಾವು ಕ್ಯಾಮ್ರಾ ಮುಂದೆನೇ ಆಗಲಿ ಅಥವಾ ಸ್ಟೇಜ್ ಫಿಯರ್ ಒಂದು ಸ್ವಲ್ಪ ಜನ ಜಾಸ್ತಿನೇ ಅಂತ ಹೇಳ್ಬೋದು. ಬಟ್ ಅವಾಗ ನಾವಿದ್ದಾಗ ಡೈರೆಕ್ಟಾಗಿ ಒಂದು ಮಾತಾಡೋದೇ ಒಂದು ಖುಷಿ. ಒಂದು ಯಾವ್ದಾರ ಒಂದು ಸ್ಕೂಲ್ಗಳಲ್ಲಿ ಫಂಕ್ಷನ್ ಆಯಿತು ಅಂದರೆ ಒಂದು ಖುಷಿ. ಯಾಕೆಂದರೆ ನಾನು ಕನ್ನಡ ಮೀಡಿಯಮ್ ಸ್ಟೂಡೆಂಟ್, ಹಂಗಾಗಿ ಬೈ ಬರ್ತ್ ಅದು ಹೇಳ್ತಾರಲ್ಲ, ನೀವು ಸಾಕಷ್ಟು ಟ್ರೋಲ್ಗಳು ನೋಡಿರ್ಬೋದು. ಧೈರ್ಯ ಒಂದು ಸ್ವಲ್ಪ ಜಾಸ್ತಿ, ಏ ಆದರೆ ಆಗುತ್ತೆ ಬಿಡು ಗುರು ಅಂತ ಒಂದು ಮುಂದೆ ಹೋಗ್ತೀವಿ. ಸೊ ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದು, ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಂದರೆ, ನವಂಬರ್ 1ಕ್ಕೆ ನಾವು ಕನ್ನಡಿಗರಾಗದೆ, ಸೊ ಡೈಲಿ ಕನ್ನಡ ಭಾಷೆಯನ್ನು ಕಲ್ತಿರೋರು ಆದಷ್ಟು ನೀವು ಕನ್ನಡನೇ ಉಪಯೋಗಿಸಿ. ಅಂದರೆ ಮನಪೂರ್ವಕವಾಗಿ ಯಾವುದೇ ಒಂದು ಕೆಲಸ ಮಾಡೋದೇ ಆಗಲಿ, ಯಾವುದೇ ಒಂದು ಭಾಷಾ ಅಭಿಮಾನ ಇರಬೇಕು ಅಂದರೆ ಮನಪೂರ್ವಕವಾಗಿ ಮಾಡಬೇಕು. ನಾವು ಇವಾಗ ನಿಮಗೆ ಹೇಳಿ ನಿಮಗೆ ಫೋರ್ಸ್ಫುಲಿ ಮಾಡ್ತೀವಿ ಅನ್ನೋದು ತಪ್ಪು. ಎಕ್ಸಾಂಪಲ್ ನನ್ನೇ ತೊಗೊಂಡ್ರು ಕೂಡ 100% ಯೂಸ್ ಮಾಡೋ ಅಂಥ ಒಂದು ಕನ್ನಡ ಇವಾಗ 70%ಗೆ ಬಂದಿದೆ. ಯಾಕೆಂದರೆ ಬಿಸ್ನೆಸ್ ಲ್ಯಾಂಗ್ವೇಜ್ ಇವಾಗ ನಾವು ನಮ್ಮ ಕೆಲಸ ಕಾರ್ಯಗಳಲ್ಲಿ ಮಾತಾಡ್ಬೇಕಾದ್ರೆ ಆಲ್ಮೋಸ್ಟ್ ನಾವು ಬೇರೆ ಭಾಷೆಗಳನ್ನೇ ಉಪಯೋಗಿಸ್ತೀವಿ. ಹಂಗಾಗಿ ನಾವು ಆದ್ರೂ ಕೂಡ ಮನೆಯಲ್ಲಿ ನಾರ್ಮಲಾಗಿ ಕನ್ನಡನೇ ಮಾತಾಡ್ತೀವಿ, ಅಚ್ಚ ಕನ್ನಡ ಭಾಷೆಯನ್ನೇ ಮಾತಾಡ್ತೀವಿ. ನೀವೆಲ್ಲರೂ ಕೂಡ ಮಾತಾಡಿ ಅಂತ ಕೇಳ್ತಾ, ಯಾರ್ಯಾರಿಗೆ ಕನ್ನಡ ಒಂದು ರಾಜ್ಯೋತ್ಸವದ ಬಗ್ಗೆ ಗೊತ್ತಿಲ್ಲ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಮತ್ತೊಮ್ಮೆ ನಿಮಗೆಲ್ಲರಿಗೂ ನನ್ನ ಹೃದಯಪೂರ್ವಕವಾದ Kannada rajyotsavada ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ, ನಮಸ್ಕಾರ.